Kantara 1 cinema ಅದ್ಭುತವಾದಂಥ ಪ್ರದರ್ಶನವನ್ನ ಕಾಣ್ತಾ ಇದೆ. ಈಗ bjpಯ ಕಾರ್ಯಕರ್ತರಿಗೆ kantara 1 ದರ್ಶನ. pratapsimha ಕಡೆಯಿಂದ ಕಾರ್ಯಕರ್ತರಿಗೆ ಫ್ರೀ ಟಿಕೆಟ್ ಅನ್ನ ನೀಡಲಾಗಿದೆ. Kantara 1 ಸಿನಿಮಾ ನೋಡ್ಕೊಂಡು ಬನ್ನಿ ನೀವು ಅಂತ ಹೇಳಿ. pratapsimha ಕಡೆಯಿಂದ ಕಾರ್ಯಕರ್ತರಿಗೆ ಫ್ರೀ ಟಿಕೆಟ್ ಅನ್ನ ನೀಡಲಾಗಿದೆ. 68,920 ರೂಪಾಯಿ ವೆಚ್ಚದಲ್ಲಿ ಟಿಕೆಟ್ ಬುಕ್ ಮಾಡಿದ್ದಾರೆ pratapsimha ಅವರು. ಟಿಕೆಟ್ ಬುಕ್ ಮಾಡಿ ಆಹ್ವಾನ ನೀಡಿದ್ದಾರೆ pratapsimha. ಮೈಸೂರಿನ DRC ಥಿಯೇಟರ್ನಲ್ಲಿ ಫುಲ್ ಸ್ಕ್ರೀನ್ ಬುಕ್ ಮಾಡಿದ್ದಾರೆ. ಲಕ್ಸುರಿ 15, ಪ್ರೀಮಿಯಂ 131, ಸ್ಟ್ಯಾಂಡರ್ಡ್ 51 ಟಿಕೆಟ್ಗಳ ಖರೀದಿ ಮಾಡಿದ್ದಾರೆ. ಒಟ್ಟು 197 ಟಿಕೆಟ್ ಖರೀದಿ ಮಾಡಿದ್ದಾರೆ ಮಾಜಿ ಸಂಸದ pratapsimha ಅವರು. ಖರೀದಿ ಮಾಡಿದ್ದಲ್ಲದೆ ಎಲ್ಲ bjpಯ ಕಾರ್ಯಕರ್ತರಿಗೆ ಆಹ್ವಾನವನ್ನು ನೀಡಿದ್ದಾರೆ. ಬನ್ನಿ ಸಿನಿಮಾ ನೋಡಿ, Kantara ಸಿನಿಮಾವನ್ನು ಅನ್ನೋ ನಿಟ್ಟಿನಲ್ಲಿ ಸ್ವಂತ ಹಣ ಖರ್ಚು ಮಾಡಿ ಟಿಕೆಟ್ ಖರೀದಿ ಮಾಡಿ ಎಲ್ಲರಿಗೂ ಕೂಡ ಸಿನಿಮಾ ತೋರಿಸ್ತಾ ಇರೋದು pratapsimha ಅವರು. ಮತ್ತೊಂದು ಕಡೆ Kantara ಸಿನಿಮಾ ಅದ್ಭುತವಾದಂಥ ಪ್ರಪಂಚಕ್ಕೆ ಕರೆದುಕೊಂಡು ಹೋಗುತ್ತೆ, ಹಿಂದೂ ಧರ್ಮದ ಮೂಲ ಸಾರವನ್ನು ತಿಳಿಸುತ್ತೆ ಅನ್ನೋ ನಿಟ್ಟಿನಲ್ಲಿನೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರೋದು. ಆ ನಿಟ್ಟಿನಲ್ಲಿ bjpಯ ಕಾರ್ಯಕರ್ತರಿಗೆಲ್ಲ ಈ ಸಿನಿಮಾವನ್ನು ತೋರಿಸಬೇಕು ಅನ್ನೋದು ಆಸೆ ನನ್ನದಾಗಿತ್ತು, ನಾನು ತೋರಿಸ್ತಾ ಇದ್ದೇನೆ ಅನ್ನೋ ನಿಟ್ಟಿನಲ್ಲಿ pratapsimha ಅವರು ಕೂಡ ಹೇಳಿದ್ದಾರೆ.
ಅದಕ್ಕೆ ಹತ್ರ ಬಂದದ್ದು.
ಇದೆಲ್ಲ ನಿಮ್ಮೂರು ಗೊತ್ತಾದರೆ ನೀವು ನಮ್ಮಲ್ಲೇ ಬಂದಿರಬೇಕಾಗ್ತದೆ.
ನಮ್ಮ ಯುವರಾಣಿಯೊಟ್ಟಿಗೆ ಇರೋದು ನೋಡಿದರೆ ನಿಮ್ಮ ಸಿಂಹಾಸನದ ಮೇಲೆ ಕೂರುವ ಹಾಗೆ ಕಾಣ್ತಾ ಉಂಟು.
ಕುಲಕ್ಕೆ ಅಂಟಿದ ಕಳಂಕವನ್ನು ಕಾಂತಾರದವರ ರಕ್ತದಿಂದ ತೊಳಿತೇನೆ.
ಅರಸ.
ಯಾವಾನೋ ಬೆಂಕಿನ ಕಟ್ಟಿ ಹಾಕದೋ, ಬೆಂಕಿಲೇ ಹುಟ್ಟಿದ್ದು ಎಲ್ಲ ಸಂಕಲೆ. ಯಾವಾನೋ Kantara ಮುತ್ತ ಬಂದದೋ, ನಿರ್ನಾಮ ಊರೆಲ್ಲ ಕಾಡು ಕತ್ತಲೆ. ಓ.